ಸಫಲಶಾಸ್ತ್ರಕ್ಕೆ ಸ್ವಾಗತ. ನೀವು ನಿಮ್ಮ ಕನಸಿನಲ್ಲಿ ಬೆಳ್ಳಿ ಅಥವಾ ಬೆಳ್ಳಿಯಿಂದಾದ ಯಾವುದೇ ವಸ್ತುಗಳನ್ನು ನೋಡಿದರೂ ಯಾವ ರೀತಿ ಶುಭ ಫಲಗಳನ್ನು ನೀಡುತ್ತದೆ ಹಾಗೂ ಅದೇ ರೀತಿ ಕೆಲವು ದೋಷ ಪರಿಹಾರ ಬಂದಾಗ ಯಾವ ರೀತಿ ಪರಿಹಾರ ಮಾಡಿಕೊಳ್ಳಬೇಕೆಂಬುದನ್ನು ಈ ವಿಡಿಯೋದ ಮೂಲಕ ತಿಳಿದುಕೊಳ್ಳೋಣ. ವಿಡಿಯೋ ತುಂಬ ಮಹತ್ವದಾಗಿದೆ, ಕೊನೆವರೆಗೂ ನೋಡಿ. ನೀವು ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ಪ್ರೋತ್ಸಾಹಿಸಿ ಹಾಗೂ ಲೈಕ್ ಕೊಡಿ. ಒಂದು ವೇಳೆ ನೀವು ನಿಮ್ಮ ಕನಸಿನಲ್ಲಿ ಬೆಳ್ಳಿಯನ್ನು ದೊಡ್ಡ ಚೀಲದಲ್ಲಿ ತುಂಬಿಟ್ಟ ಕನಸನ್ನು ಕಂಡಿದ್ದರೆ ಅದು ತುಂಬ ಒಳ್ಳೆಯ ಕನಸು. ಇದರಿಂದ ಶುಭವಾಗುತ್ತದೆ ಹಾಗೂ ದೊಡ್ಡ ಪ್ರಮಾಣದಲ್ಲಿ ನಿಮಗೆ ಹಣವು ಸಿಗುತ್ತದೆ. ಅದೇ ರೀತಿ ನಿಮ್ಮ ಆರ್ಥಿಕ ಪರಿಸ್ಥಿತಿಯು ತುಂಬ ಸುಧಾರಿಸುತ್ತದೆ. ಈ ಕನಸು ತುಂಬ ಅದೃಷ್ಟ ಕೊಡುವ ಕನಸಾಗಿದೆ. ಮಾನಸಿಕ ತೊಂದರೆಗಳು ನಿವಾರಣೆಯಾಗಿ ಶಾಂತಿ ಕೊಡುವಂಥ ಕನಸು ಎಂದು ಪರಿಗಣಿಸಲಾಗುತ್ತದೆ. ಒಂದು ವೇಳೆ ನೀವು ನಿಮ್ಮ ಕನಸಿನಲ್ಲಿ ಬೆಳ್ಳಿಯ ಆಭರಣಗಳನ್ನು ನೋಡಿದರೆ ಇದು ನಿಮ್ಮ ಕುಟುಂಬದಲ್ಲಿ ಶುಭ ಹಾಗೂ ಸಂತೋಷ ತರುವ ಕನಸಾಗಿದೆ. ಇದ್ದ ಕನಸನ್ನು ಕಂಡರೆ ನಿಮಗೆ ಗೌರವ ಜಾಸ್ತಿಯಾಗುತ್ತದೆ ಹಾಗೂ ಮನೆಯಲ್ಲಿ ಶುಭ ಕಾರ್ಯ ನಡೆಯ ನೆರವೇರುತ್ತದೆ ಎಂದು ತಿಳಿಯಬಹುದು. ನಿಮ್ಮ ಕನಸಿನಲ್ಲಿ ಯಾರಾದರೂ ಬೆಳ್ಳಿಯನ್ನು ಕದಿಯುತ್ತಿರುವ ಕನಸನ್ನು ಕಂಡರೆ ಹಾಗೂ ನೀವು ಬೆಳ್ಳಿಯ ವಸ್ತುಗಳನ್ನು ತೊಳೆಯುತ್ತಿರುವ ಕನಸನ್ನು ಕಂಡರೆ ಅಂಥ ಕನಸುಗಳು ಶುಭ ಕನಸಾಗುತ್ತದೆ ಎಂದು ಸಫಲಶಾಸ್ತ್ರವು ತಿಳಿಸುತ್ತದೆ. ನಿಮ್ಮ ಜೀವನದಲ್ಲಿರುವ ಮಾನಸಿಕ ಒತ್ತಡಗಳು ಹಾಗೂ ತೊಂದರೆಗಳು ನಿವಾರಣೆಯಾಗಿ ಶುಭ ಫಲವು ಹಾಗೂ ಅದೃಷ್ಟ ಉಂಟಾಗುತ್ತದೆ ಎಂದು ನಾವು ತಿಳಿದುಕೊಳ್ಳಬಹುದು. ಜೀವನವು ತುಂಬ ಸುಧಾರಣೆ ಉಂಟಾಗಿ ಯಾವುದೇ ಕಾರ್ಯ ಮಾಡಿದರೂ ಅದರಲ್ಲಿ ಒಳ್ಳೆಯ ಪ್ರತಿಫಲವು ದೊರೆಯುತ್ತಾ ಹೋಗುತ್ತದೆ ಎಂದು ಸಫಲಶಾಸ್ತ್ರವು ತಿಳಿಸುತ್ತದೆ. ನೀವು ನಿಮ್ಮ ಕನಸಿನಲ್ಲಿ ಬೆಳ್ಳಿಯ ನಾಣ್ಯಗಳನ್ನು ಕಂಡರೆ ಇದು ತುಂಬ ಅದೃಷ್ಟ ಹಾಗೂ ಶುಭ ಫಲ ತರುವ ಕನಸು ಎಂದು ಪರಿಗಣಿಸಲಾಗುತ್ತದೆ. ಇಂಥ ಕನಸನ್ನು ಕಂಡರೆ ದೊಡ್ಡ ಪ್ರಮಾಣದಲ್ಲಿ ಧನಲಾಭ ಆಗುವುದು ಹಾಗೂ ಯಾವುದಾದರೂ ಹಿಂದೆ ಬರುವಂಥ ಆಸ್ತಿಗಳು ನಮಗೆ ಕೈ ಸೇರುವುದು ಎಂಬುದು ಈ ಕನಸಿನ ಅರ್ಥವಾಗಿದೆ. ನಿಮ್ಮ ಕನಸಿನಲ್ಲಿ ಬೆಳ್ಳಿಯ ಪಾತ್ರೆಗಳಾಗಲಿ ಯಾವುದೇ ವಸ್ತುಗಳನ್ನಾಗಲಿ ತುಂಬ ಹೊಳೆಯುತ್ತಿದ್ದರೆ ಹಾಗೆ ನಿಮ್ಮ ಜೀವನವು ಮುಂದೆ ಉಜ್ವಲವಾಗಿ ಹೊಳೆಯುತ್ತದೆ ಎಂದು ಈ ಕನಸಿನ ಅರ್ಥವಾಗಿದೆ. ಇಂತಹ ಕನಸನ್ನು ಕಂಡರೆ ಶುಭ ಫಲಗಳು ದೊರೆಯುತ್ತಾ ಹೋಗುತ್ತದೆ ಎಂದು ಸ್ವಪ್ನಶಾಸ್ತ್ರವು ತಿಳಿಸುತ್ತದೆ. ನೀವು ನಿಮ್ಮ ಕನಸಿನಲ್ಲಿ ಬೆಳ್ಳಿಯಿಂದಾದ ಚೈನ್ ಆಗಲಿ ಅಥವಾ ಗೆಜ್ಜೆಯೇ ಆಗಲಿ ಕಟ್ಟಾದಂತೆ ಅಥವಾ ತುಂಡಾದಂತೆ ಕಂಡರೆ ಇದರಿಂದ ಶುಭ ಹಾಗೂ ಅಶುಭ ಎರಡು ಫಲಗಳು ಉಂಟಾಗುತ್ತದೆ. ಇಂಥ ಕನಸನ್ನು ಕಂಡರೆ ಹಳೆಯ ಸಮಸ್ಯೆಗಳು ನಿವಾರಣೆಯಾಗುತ್ತದೆ ಹಾಗೂ ಹೊಸ ಅವಕಾಶಗಳು ಸಿಗುತ್ತಾ ಹೋಗುತ್ತದೆ. ಮನಸ್ಸಿಗೆ ಶಾಂತಿ ಕೊಡುತ್ತದೆ ಹಾಗೂ ಹೊಸ ಉದ್ಯೋಗದಲ್ಲಿ ಪ್ರಗತಿಯನ್ನು ಸಾಧಿಸುತ್ತಾ ಹೋಗುತ್ತೀರಿ ಎಂದು ಈ ಕನಸಿನ ಅರ್ಥ. ಅದೇ ರೀತಿ ಈ ಕನಸನ್ನು ಕಂಡರೆ ಅಶುಭ ಫಲವೆಂದರೆ ನಿಮಗೆ ಹೆಚ್ಚು ಹೆಚ್ಚು ಯೋಚನೆ ಉಂಟಾಗುತ್ತದೆ, ಒತ್ತಡ ಉಂಟಾಗುತ್ತದೆ, ಮಾನಸಿಕವಾಗಿ ನಿಮಗೆ ತೊಂದರೆಗಳು ಬರುವ ಸಂದರ್ಭವಿರುತ್ತದೆ.
ಅದೇ ರೀತಿ ಹಣಕಾಸಿನ ವಿಷಯದಲ್ಲಿ ತುಂಬ ಜಾಗರೂಕತೆ ವಹಿಸಬೇಕು. ನಂಬಿಕೆ ಇಟ್ಟವರೇ ನಿಮಗೆ ತೊಂದರೆ ಕೊಡುವ ಸಂದರ್ಭವಿರುತ್ತದೆ ಎಂದು ಸ್ವಪ್ನಶಾಸ್ತ್ರವು ತಿಳಿಸುತ್ತದೆ. ಅದೇ ರೀತಿ ನೀವು ಕನಸಿನಲ್ಲಿ ಬೆಳ್ಳಿಯನ್ನು ಕಳೆದುಕೊಂಡಂಥ ಕನಸನ್ನು ಕಂಡರೆ ಇದು ಅಷ್ಟೊಂದು ಒಳ್ಳೆಯ ಕನಸಲ್ಲ. ಇದರಿಂದ ನಿಮಗೆ ಹಣಕಾಸಿನ ಖರ್ಚು ತುಂಬ ಆಗುತ್ತದೆ ಹಾಗೂ ನಿಮ್ಮನ್ನು ನೀವು ಯಾರು ನಂಬಿಕೆ ಇಟ್ಟಿದ್ದರೋ ಅವರಿಂದಲೇ ನೀವು ಮೋಸ ಹೋಗುವ ಸಂದರ್ಭ ಉಂಟು ಎಂದು ಸ್ವಪ್ನಶಾಸ್ತ್ರವು ತಿಳಿಸುತ್ತದೆ. ಇಂತಹ ಕನಸನ್ನು ಕಂಡಾಗ ಇದರ ಪರಿಹಾರವಾಗಿ ಏನು ಮಾಡಬೇಕೆಂದರೆ, ಮನೆಯನ್ನು ಶುದ್ಧ ಮಾಡಿ ಶುದ್ಧ ಮನಸ್ಸಿನಿಂದ ಲಕ್ಷ್ಮೀ ದೇವರ ಎದುರುಗಡೆ ಓಂ ಶ್ರೀ ಮಹಾಲಕ್ಷ್ಮ್ಯಾಯ ನಮಃ ಎಂಬ ಮಂತ್ರವನ್ನು ನೂರ ಎಂಟು ಬಾರಿ ಎರಡರಿಂದ ಮೂರು ದಿವಸ ಈ ಮಂತ್ರ ಜಪಿಸಬೇಕು. ಇದರಿಂದ ಆರ್ಥಿಕ ನಷ್ಟ ನಿವಾರಣೆಯಾಗುತ್ತದೆ. ಮನೆಯಲ್ಲಿ ದೇವರ ಮುಂದೆ ಒಂದು ಬೆಳ್ಳಿಯ ನಾಣ್ಯವನ್ನು ಇಟ್ಟು ಹೊಸ ಶಕ್ತಿ ಕೊಡು ತಾಯೇ, ಜೀವನದಲ್ಲಿ ಬಂದಂಥ ಕಷ್ಟಗಳನ್ನು ನಿವಾರಣೆ ಮಾಡು ಎಂದು ಬೇಡಿಕೊಳ್ಳಬೇಕು. ಇದರಿಂದ ಶುಭ ಫಲ ಉಂಟಾಗುತ್ತದೆ. ಶುಕ್ರವಾರ ಹಾಗೂ ಶನಿವಾರ ಲಕ್ಷ್ಮೀ ದೇವರ ಮುಂದೆ ಒಂದು ತುಪ್ಪದ ದೀಪವನ್ನು ಹಚ್ಚಬೇಕು. ಇದರಿಂದ ಶಾಂತಿ ಸಿಗುತ್ತದೆ, ಹಣಕಾಸಿನ ಅಡಚಣೆ ನಿವಾರಣೆಯಾಗುತ್ತದೆ. ಮನೆಯಲ್ಲಿ ಬೆಳ್ಳಿಯ ಪಾತ್ರೆಗಳನ್ನು ನೀರಿನಿಂದ ತೊಳೆದು ಉಪಯೋಗಿಸಬೇಕು. ಇದರಿಂದ ಕಳೆದು ಹೋದ ಶುಭ ಫಲವು ಪುನಃ ದೊರೆಯುವುದು. ಅದೇ ರೀತಿ ಆಕಳಿಗೂ ಹಾಗೂ ನಾಯಿಗಳಿಗೂ ಅನ್ನವನ್ನು ಕೊಡಬೇಕು, ರೊಟ್ಟಿಯನ್ನು ತಿನ್ನಲು ಕೊಡಬೇಕು. ಇದರಿಂದ ನಷ್ಟಗಳು ನಿವಾರಣೆಯಾಗಿ ಶುಭ ಫಲವು ಹಂತ ಹಂತವಾಗಿ ದೊರೆಯುತ್ತಾ ಹೋಗುವುದು. ಈ ಥರದ ಹಲವಾರು ವಿಶೇಷ ವಿಡಿಯೋಗಳಿಗಾಗಿ ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಲೈಕ್ ಕೊಡಿ. ಇದರಿಂದ ಮುಂದಿನ ವಿಡಿಯೋಗಳನ್ನು ಮಾಡಲು ನೀವು ನಮಗೆ ಪ್ರೋತ್ಸಾಹ ಕೊಟ್ಟಂತಾಗುತ್ತದೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.